ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ಮತ್ತು ಒಳ್ಳೊಳ್ಳೆ ಕಮೆಂಟು ಲೈಕ್ಸ್ ಎಲ್ಲ ಕೊಡ್ತಾಯಿದ್ದೀರಾ, ಎಲ್ಲರಿಗೂ ತುಂಬ thanks, ಎಲ್ಲರಿಗೂ ತುಂಬ ಧನ್ಯವಾದಗಳು. ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಾವು ಮನಿ ಸೇವಿಂಗ್ ಮಾಡಬೇಕಾದ್ರೆ ನಾವು ಮಾಡುವಂಥ ಮೂರು ಮಿಸ್ಟೇಕ್, ಆ ಮಿಸ್ಟೇಕಿಂದ ನಾವು ಚೇಂಜ್ ಆಗ್ಬೋದು, ನಮ್ಮ ಲೈಫಲ್ಲೂ ಕೂಡ ನಾವು ಚೇಂಜ್ ಆಗ್ಬೋದು ಅನ್ನೋ ವಿಷಯನ ನಾನು ತೊಗೊಂಡು ಬಂದಿದ್ದೀನಿ. ಏನಪ್ಪ ಮೂರು ವಿಷಯ ಅಂತ ಹೇಳಿದ್ರೆ, ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ, ಸರಿನಾ? ಏನಪ್ಪ ಮೊದಲನೇ ವಿಷಯ ಅಂತ ಹೇಳಿದ್ರೆ, ಹೆಣ್ಮಕ್ಳಿಗೆ ಅತಿಯಾಗಿ ಆಸೆ. ಇವಾಗ ಏನು ಹೇಳೋದು, ಇವಾಗ ನಾವು ಮಿಡಲ್ ಕ್ಲಾಸ್ ಇರಲಿ, ಲೋ ಮಿಡಲ್ ಕ್ಲಾಸ್ ಇರಲಿ, ನಾವೇನು ಮಾಡ್ತೀವಿ ಅಂದರೆ ಸ್ವಲ್ಪ ರಿಚ್ ಆಗಿರೋರು ನೋಡಿದ್ರೆ ನಮಗೆ ಆಸೆ ಜಾಸ್ತಿ ಆಗುತ್ತೆ. ಓ, ನಾವು ಅವ್ರ ಥರ ಇರಬೇಕು. ಇವಾಗ ಎಕ್ಸಾಂಪಲ್, ನಾವು ಏನಾದರೂ ಅವ್ರ ಮನೆಗೆ ಹೋಗಿರ್ತೀವಿ, ಅವ್ರ ಮನೆಗೆ ಹೋಗ್ಬೇಕಾದ್ರೆ ಏನಾದರೂ ವಸ್ತುಗಳನ್ನ ನೋಡ್ತೀವಿ, ಇಲ್ಲ ಡೆಕೋರೇಟ್ ಐಟಮ್ಗಳು, ಸೀರೆಗಳು, ಬಟ್ಟೆಗಳು, ಅದೇ ಇನ್ವೆಸ್ಟ್ ಆಗೋ ವಿಷಯಗಳನ್ನ ನಾವು ನೋಡಲ್ಲ, ಒಡವೆಗಳು ನೋಡಲ್ಲ, ಪ್ರಾಪರ್ಟಿಗಳು ನೋಡಲ್ಲ, ಅವ್ರ ದುಡ್ಡು ಹೇಗೆ ಮಾಡಿದ್ದಾರೆ, ದುಡ್ಡು ಯಾವ ಥರ ಸೇವಿಂಗ್ ಮಾಡ್ತಾರೆ ಅದನ್ನು ನೋಡಲ್ಲ ನಾವು. ನಮಗೆ ಡೆಕೋರೇಟಾಗಿ ಕಣ್ಣಿಗೆ ಏನು ಚುಚ್ಚೋ ಹಾಗೆ ಕಾಣುತ್ತೆ ಅದನ್ನು ನಾವು ಮೇನ್ ನೋಡ್ತೀವಿ ಅಲ್ವಾ? ಹೊಸ ಹೊಸ ಬಟ್ಟೆ, ಡೈಲಿ ಹೊಸ ಹೊಸ ಬಟ್ಟೆ ಹಾಕೊಳ್ಳೋದು, ಡೆಕೋರೇಟ್ ಮಾಡಿರ್ತಾರೆ ಅದು, ಸೋಫಾ, ಫ್ರಿಜ್ಜು, ಆ ಥರ ಐಟಮ್ಗಳನ್ನ ನೋಡ್ತೀವಿ. ಆ ಥರ ಐಟಮ್ಗಳು ನೋಡಿದ್ರೆ ಏನು ಫಸ್ಟು ಮೇನು ಅಟ್ರಾಕ್ಟ್ ಆಗೋದು ನಮಗೆ, ಆ ಥರ ಆಸೆಗಳು ಜಾಸ್ತಿ ಆಗುತ್ತೆ. ಓ, ನಾನು ಆ ಥರ ಫ್ರಿಜ್ಜೇ ತೊಗೋಬೇಕು, ನಾನು ಆ ಥರ ಡೆಕೋರೇಟ್ ಮಾಡಬೇಕು ಮನೇನ, ನಾನು ಆ ಥರ ಡೈಲಿ ಹೊಸ ಹೊಸ ಬಟ್ಟೆನೇ ಹಾಕೋಬೇಕು. ಅದಾದಮೇಲೆ ಕಿಚನ್ಗೆ ಏನೆಲ್ಲ ಬೇಕು ಹೊಸ ವಸ್ತುಗಳು ಅದನ್ನು ನಾವು ಹೊಸದಾಗಿ ನಾನು ಚೇಂಜ್ ಮಾಡಬೇಕು, ಆ ಥರನೇ ತೊಗೋಬೇಕು, ಆ ಥರನೇ ಇದು ಮಾಡಬೇಕು, ಪಾತ್ರೆಗಳನ್ನು ಹೊಸ ಹೊಸ ನಾನ್ ಸ್ಟಿಕ್ ತೊಗೋಬೇಕು, ಆ ಥರ ತುಂಬ ಆಸೆಗಳು ಬರ್ತಾನೆ ಇರುತ್ತೆ. ಅದು ತುಂಬ ತಪ್ಪು. ಯಾಕೆಂದರೆ ನಮ್ಮ ಕಾಲು ಎಷ್ಟಿದೆ ಅಷ್ಟು ನಾವು, ಚಾಪೆ ಎಷ್ಟಿದೆ ಅಷ್ಟು ಕಾಲು ಚಾಚಬೇಕಾಗುತ್ತೆ ಅಲ್ವಾ? ಅದು ಬಿಟ್ಬಿಟ್ಟು ನಾವು ಬೇರೆಯವ್ರನ್ನ ಆಸೆ ಪಟ್ಟು ನಾವು ಸಾಲ ಮಾಡಿ, ಅವರು ದುಡ್ಡು ತೊಗೋತಾರೆ, ಅವ್ರ ಹತ್ರ ದುಡ್ಡಿದೆ ತೊಗೋತಾರೆ, ಅದೊಂದು ವಿಷಯ. ಆದರೆ ನಮ್ಮ ಹತ್ರ ದುಡ್ಡಿರಲ್ಲ, ಆದರೂ ಕೂಡ ನಾವೇನು ಮಾಡ್ತೀವಿ, ಹಸ್ಬೆಂಡ್ಗೆ ಕಾಟ ಕೊಡ್ತೀವಿ, ಅದು ಆ ಥರ ಬೇಕು ಈ ಥರ ಬೇಕು ಅಂತ. ಇಲ್ಲ ನಾವು ಸಾಲ ಮಾಡ್ತೀವಿ, ಆ ಥರ ಸಾಲ ಮಾಡಿ ಅದನ್ನೆಲ್ಲ ತರಿಸ್ಕೊಳ್ಳೋಕ್ಕೆ ನೋಡ್ತೀವಿ ಅಲ್ವಾ? ಆ ಥರ ನಮಗೆ ಅವರು ಎಲ್ಲಿರ್ತಾರೆ ಅಲ್ಲೇ ಇರ್ತಾರೆ ಅಲ್ವಾ? ನಾವು ಮಾತ್ರ ಸಾಲದಲ್ಲಿ ಮುಳುಗಿ ಎದ್ದೇಳ್ತೀವಿ. ಆ ಒಂದು ತಪ್ಪು ಯಾರೂ ಕೂಡ ಮಾಡೋಕ್ಕೋಗ್ಬೇಡಿ, ಯಾವ ಹೆಣ್ಮಕ್ಳು ಕೂಡ ಮಾಡೋಕ್ಕೋಗ್ಬೇಡಿ. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ಕೊಂಡೋಗಿ. ಈಗ ಡೆಕೋರೇಟ್ ಐಟಮ್ಗಳು ಕೂಡ ನಾವು ಮನೇಲೇ ಕೂತ್ಕೊಂಡು ಕಡಿಮೆ ಖರ್ಚಿನಲ್ಲಿ, ನಾವು ತುಂಬ ಕಡಿಮೆ ಖರ್ಚಿನಲ್ಲಿ ಡೆಕೋರೇಟ್ ಮನೇಲೇ ಕೂತ್ಕೊಂಡು ನಾವು ಮಾಡ್ಕೋಬೋದು, ಹೇಗಾದರೂ ಮಾಡ್ಕೋಬೋದು. ಆದರೂ ಟೈಮ್ ಪಾಸ್ ಕೂಡ ಆಗುತ್ತೆ, ನಮಗೆ ಖುಷಿನೂ ಕೂಡ ಆಗುತ್ತೆ. ಯಾಕೆಂದರೆ ನಮ್ಮ ಕೈಯಿಂದ ನಾವು ಮಾಡ್ಕೊಂಡಿದ್ದೀವಿ ಅನ್ನೋ ಖುಷಿ. ಆ ಥರ ಕೂಡ ನೀವು ಮಾಡ್ಕೊಂಡು ಹೋಗ್ಬೋದು ಮನೇಲೆ. ಏನೇ ಒಂದು ವಸ್ತುವಿಂದ ಬಿಸಾಕುವಂಥ ವಸ್ತುವಲ್ಲಿ ನೀವು ಏನಾದರೂ ಅದರಿಂದ ಆ ಥರ ಹೆಣ್ಮಕ್ಳು ಕೂತ್ಕೊಂಡು ಮನೇಲೇ ಕೂಡ ಏನು ಬೇಕಾದರೂ ನೀವು ಪ್ರಿಪೇರ್ನ ಮಾಡಿಕೊಂಡು ಮನೇಲೇ ಇರೋ ವಸ್ತುಗಳಲ್ಲೇ ಡೆಕೋರೇಟ್ ಮಾಡ್ಕೊಂಡು ಹೋಗ್ಬೋದು. ಆ ಥರನೂ ಕೂಡ ಮಾಡ್ಕೋಬೋದು. ತುಂಬ ವೀಡಿಯೋಸ್ಗಳಿದೆ ನೋಡಿ. ಮನೇಲೇ ಕೂತಿರ್ತೀರಲ್ವ, ಟೈಮ್ ಪಾಸ್ ಆದಂಗೂ ಆಗುತ್ತೆ, ನಿಮ್ಮ ಮನೇನ ನೀವೇ ಡೆಕೋರೇಟ್ ಮಾಡ್ಕೊಳ್ಳೋಂಗೂ ಆಗುತ್ತೆ, ಮನಿ ಸೇವಿಂಗ್ ಕೂಡ ನೀವು ಮಾಡ್ಕೋಬೋದು ಅಲ್ವಾ? ಆ ಥರ ಕೂಡ ನೀವು ಮಾಡ್ಕೋಬೋದು. ಯಾಕೆಂದರೆ ಅವ್ರ ಹತ್ರ ಇದೆ, ಅವರು ಶ್ರೀಮಂತರು, ಅವ್ರ ಹತ್ರ ದುಡ್ಡು ತುಂಬ ಜಾಸ್ತಿ ಇದೆ, ಅದೇ ರೀತಿ ನಾವು ಇರಬೇಕು ಅಂದರೆ ಖಂಡಿತವಾಗ್ಲೂ ಆಗಲ್ಲ. ಆಸೆ ನಾವು ಶ್ರೀಮಂತರು ಅವ್ರ ಥರನೇ ಅವ್ರು ಆ ರೇಂಜಲ್ಲಿ ಇರಬೇಕು ಅಂತ ಹೇಳೋಕ್ಕೋದ್ರೆ ನಾವು ಮತ್ತೆ ನಾವು ಇನ್ನೂ ಕೆಳಗೆ ಬಂದ್ಬಿಡ್ತೀವಿ. ಏನು ಮಧ್ಯಮ ವರ್ಗದವರು ಇರ್ತೀವಿ, ಮತ್ತೆ ನಾವು ಇನ್ನೂ ಬಡವರಾಗಿ ಮತ್ತು ತುಂಬ ಸಾಲ ಮಾಡಿ ನಾವು ತುಂಬಾ ಕೀಳು ಮಟ್ಟಕ್ಕೆ ಹೊರ್ಟೋಗ್ತೀವಿ. ಆ ಥರ ಮಾಡ್ಕೋಬೇಡಿ ಹೆಣ್ಮಕ್ಳು. ಎಲ್ಲ ಸಂಸಾರದ್ದು ಕಣ್ಣು ಹೆಣ್ಮಕ್ಳು ಅಂತ ಹೇಳ್ತೀವಿ. ಅದೇ ಥರ ನಾವು ಸಂಸಾರ ನೀಯಿಸ್ಕೊಂಡು ಅವರು ಒಳ್ಳೆ ರೀತಿಯೂ ಕೂಡ ಮಾಡ್ಕೋಬೋದು. ಇಲ್ಲ ನಾನು ಸಾಲ ಮೇಲೆ ಸಾಲ ಮಾಡಿ ನಾವು ತುಂಬ ಕೆಳಕ್ಕೆ ಹೊರ್ಟೋಗ್ತೀವಿ ಅಂದರೂ ಕೂಡ ಹೆಣ್ಮಕ್ಳ ಕೈಯಲ್ಲೇ ಇರೋದು, ಏಳು ಕೂಡ ಹೆಣ್ಮಕ್ಳ ಕೈಯಲ್ಲೇ ಇರೋದು. ಮೇಲೆ ಬರೋದು ಕೆಳಗಡೆ ಹೋಗೋದು ಎರಡೂ ಕೂಡ ಹೆಣ್ಮಕ್ಳ ಕೈಯಲ್ಲಿದೆ. ನಾವು ಯಾವ ಥರ ಚೂಸ್ ಮಾಡ್ಕೋತೀವಿ ಆ ಥರ. ಅದಕ್ಕೇ ಹೇಳೋದು, ಹೆಣ್ಮಕ್ಳು ಅತಿಯಾಗಿ ಖರ್ಚನ್ನು ಮಾಡೋಕ್ಕೆ ಹೋಗ್ಬಾರ್ದು. ಎಷ್ಟು ಬೇಕು ಅಷ್ಟು ಮಿತಿಯಾಗಿ ಖರ್ಚನ್ನು ನಾವು ನಿಭಾಯಿಸ್ಕೊಂಡು ಹೋದರೆ ನಾವು ನಮ್ಮ ಮುಂದಿನ ಜೀವನ ತುಂಬಾ ಚೆನ್ನಾಗಿರುತ್ತೆ, ನಮ್ಮ ಮಕ್ಕಳ ಜೀವನ ಚೆನ್ನಾಗಿರುತ್ತೆ, ನಮ್ಮ ಮುಂದಿನ ಭವಿಷ್ಯ, ಮಕ್ಕಳ ಭವಿಷ್ಯ ಏನಿದೆ ಅದು ತುಂಬಾ ಚೆನ್ನಾಗಿರುತ್ತೆ. ಇವಾಗಿಂದನೇ ನಾವು ಕಂಟ್ರೋಲ್ ಮಾಡಿಕೊಂಡು ಏನು ಬೇಕು ಅದನ್ನು ಮಾಡಿಕೊಂಡು, ಏನು ಬೇಡ ಅದನ್ನು ಬಿಟ್ಟಾಕಿ ತಲೆಯಲ್ಲಿ ತೆಗ್ದಾಕ್ಬಿಡ್ಬೇಕು ಆ ಯೋಚನೆಗಳನ್ನೆಲ್ಲ. ಆವಾಗ ನಾವು ತುಂಬ ಚೆನ್ನಾಗಿ ಜೀವನ ಮಾಡ್ಕೋಬೋದು. ಆಸೆ ಅನ್ನೋದು ಅದಕ್ಕೆ ಇದು ಮಿತಿ ಅನ್ನೋದೇ ಇಲ್ವಂತೆ ಆಸೆ. ಇವಾಗ ನಾವು 1 ರೂಪಾಯಿ ಸಂಪಾದನೆ ಮಾಡಿದ್ರೆ 2 ರೂಪಾಯಿ, 2 ರೂಪಾಯಿ ಸಂಪಾದನೆ ಮಾಡಿದ್ರೆ 5 ರೂಪಾಯಿ, 5 ರೂಪಾಯಿ ಸಂಪಾದನೆ ಮಾಡಿದ್ರೆ 10 ರೂಪಾಯಿ, ಆ ಥರ ಸಂಪಾದನೆ ಮಾಡೋದು ಆ ಥರ. ಮತ್ತು ಕಳೆಯೋದು ಕೂಡ, ಇವಾಗ 1 ರೂಪಾಯಿ ನಾವು ಸಂಪಾದನೆ ಮಾಡಿದ್ರೆ 2 ರೂಪಾಯಿ ಕಳೀತೀವಿ, 3 ರೂಪಾಯಿ ಸಂಪಾದನೆ ಮಾಡಿದ್ರೆ 4 ರೂಪಾಯಿ ಕಳೀತೀವಿ. ಆ ಥರ ನಾವು ಕಳ್ಕೊಂಡೋದ್ರೆ ಏನಾಗ್ತೀವಿ ಹೇಳಿ? ನಾವು ನಮ್ಮ ಜೀವನನೇ ಹಾಳಾಗೋಗುತ್ತೆ. ತುಂಬ ಸಾಲ ಮಾಡಿ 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 ತುಂಬಾ ಅದು ಬಡ್ಡಿ ಕಟ್ಟೋಕ್ಕಾಗದೆ ತುಂಬಾ ನಮ್ಮ ಅಕ್ಕಪಕ್ಕ ಏನು ಜನ ಇದ್ದಾರೆ, ನನ್ನ ಸಂಬಂಧಿಕರು ಏನಿದ್ದಾರೆ, ಅವ್ರ ಮುಂದೆ ತುಂಬ ಚೀಪಾಗಿ ಹೋಗ್ತೀವಿ, ಅವ್ರ ಮುಂದೆ ತುಂಬ ಕೆಳ ಮಟ್ಟದಲ್ಲಿ ಹೊರ್ಟೋಗ್ತೀವಿ. ಅದಕ್ಕೋಸ್ಕರ ಹೆಣ್ಮಕ್ಳು ಪ್ಲೀಸ್ ಎಲ್ಲನೂ ಒಂದೇ ಥರ ನೋಡೋಕೆ ಹೋಗ್ಬೇಡಿ. ಅವ್ರ ಮನೇಲಿ ಚೆನ್ನಾಗಿದ್ದಾರಾ, ಓಕೆ ಚೆನ್ನಾಗಿದ್ದಾರೆ, ಅದನ್ನ ಬಗ್ಗೆ ನಾವು ತಲೆ ಕೆಡಿಸ್ಕೋಬಾರ್ದು. ಆ ಥರ ತೊಗೋಬೇಕು, ಆ ಥರ ಮಾಡಬೇಕು ಅನ್ನೋದನ್ನ ಅದನ್ನು ಮೈಂಡಿಂದ ತೆಗ್ದಾಕ್ಬಿಟ್ಟು ನಮ್ಮ ಮನೆ ಜೀವನ, ನಮ್ಮ ಮನೆ ಹೇಗಿರಬೇಕು, ನಮ್ಮ ಇಷ್ಟು ಬಜೆಟಲ್ಲಿ ನಮ್ಮ ಮನೆ ಹೇಗಿರಬೇಕು, ಸ್ವಚ್ಛವಾಗಿ ಇಟ್ಕೊಂಡು ಕ್ಲೀನಾಗಿ ಇಟ್ಕೊಂಡು ನಮ್ಗೆ ಏನು ಬೇಕು ಅಷ್ಟು ಮಾತ್ರ ನಮ್ಮದು ಮಾತ್ರ ಯೋಚನೆ ಮಾಡಬೇಕು. ಅವ್ರು ಅದು ತೊಗೊಂಡ್ರು, ಇವ್ರು ಇದು ತೊಗೊಂಡ್ರು, ಅವ್ರು ಹಂಗಿದ್ದಾರೆ, ಅವ್ರು ಹಿಂಗಿದ್ದಾರೆ, ಅದನ್ನೆಲ್ಲ ಬಿಟ್ಟಾಕಿ ನಾವು ಹೆಂಗಿರಬೇಕು ಅನ್ನೋದು ಯೋಚನೆ ಮಾಡಿ, ಸರಿನಾ? ನಾವು ಹೇಗಿರಬೇಕು ಮುಂದೆ, ನಮ್ಮ ಜೀವನ ಹೇಗಿರಬೇಕು ಅನ್ನೋದನ್ನ ನೀವು ಯೋಚನೆ ಮಾಡಿ. ಅವ್ರದ್ದೆಲ್ಲ ಬಿಟ್ಟಾಕಿ. ಈಗ ನಿಮ್ಗೆ ಅಗತ್ಯ ಇದೆಯಾ ಏನಾದರೂ ತೊಗೊಳ್ಳಿ. ಫ್ರಿಜ್ಜು, ವಾಷಿಂಗ್ ಮಿಷಿನ್ ಅದು ಎಲ್ಲರ ಮನೇಲಿ ಇರಲೇಬೇಕು, ಇದ್ದರೆ ಖುಷಿನೇ. ಆದರೆ ಜಾಸ್ತಿಯಾಗಿ ಯೂಸ್, ಅತಿಯಾಗಿ ಆಸೆ ಪಡೋಕೆ ಹೋಗ್ಬಾರ್ದು. ಅವರು 1 ಲಕ್ಷ ತೊಗೊಂಡಿದ್ದಾರೆ, 1.5 ಲಕ್ಷ ತೊಗೊಂಡಿದ್ದಾರೆ ಅನ್ನೋದನ್ನ ಅತಿಯಾಗಿ ಆಸೆ ಮಾಡೋಕ್ಕೆ ಹೋಗ್ಬಾರ್ದು. ನಮ್ಮ ಬಜೆಟ್ಗೆ ಎಷ್ಟು ಬೇಕಿದೆ, ನಮಗೆ ಎಷ್ಟು ಬೇಕಿದೆ, ನಮ್ಮ ಮನೆ ತುಂಬ ಚಿಕ್ಕದಿದೆ, ನಮ್ಮ ಮನೆಗೆ ತಕ್ಕನಂಗೆ ನಾವು ತೊಗೋಬೇಕು. ಅದನ್ನೇ ದುಡ್ಡನ್ನು ಸೇವಿಂಗ್ ಮಾಡಿ. ಇವಾಗ ಬಾಡಿಗೆ ಮನೇಲಿ ಇದ್ದೀರಾ ನೀವು, ಬಾಡಿಗೆ ಮನೆಯಿಂದ ಲೀಸ್ ಮನೆಗೆ ಹೇಗೆ ಹೋಗೋದು ಅನ್ನೋದನ್ನ ಯೋಚನೆ ಮಾಡಿ. ಈ ವರ್ಷದಲ್ಲಿ ನೀವು ಟಾರ್ಗೆಟ್ ಮಾಡ್ಕೊಳ್ಳಿ. ಟಾರ್ಗೆಟ್ ಮಾಡಿಕೊಂಡು ಒಂದು ವರ್ಷ ಟೈಮ್ ತೊಗೊಳ್ಳೋದಾ, ಒಂದು ವರ್ಷದಲ್ಲಿ ದುಡ್ಡು ಸೇವಿಂಗ್ ಮಾಡೋದಾ, ಸೇವಿಂಗ್ ಮಾಡಿ ಈಗ ಬಾಡಿಗೆ ಕಟ್ತಾ ಇದ್ದೀವಿ, ನೆಕ್ಸ್ಟ್ ಮನೆ ನಾವು ಲೀಸ್ ಮನೆಗೆ ಹೇಗೆ ಹೋಗೋದಾ, ಲೀಸ್ಗೆ ಹೊರ್ಟೋದ್ರೆ ನಮಗೆ ಈ ಬಾಡಿಗೆ ಏನು ಕಟ್ಕೊಂಡು ಬಂದಿರ್ತೀವಲ್ವ, ಆ ಬಾಡಿಗೆ ಸೇವಿಂಗ್ ಆಗುತ್ತೆ ಅಲ್ವಾ. ಲೀಸ್ ಮನೆಗೆ ಹೊರ್ಟೋದ್ರೆ ಅದು ಒಂದು ಇವಾಗ 5,000 ಬಾಡಿಗೆ ಅಂದ್ಕೊಳ್ಳಿ. 5,000 ಬಾಡಿಗೆ ಅಂದರೆ ಈಗ ಲೀಸಿಗೆ ನಾವು ಹೊರಟೋದ್ರೆ ಹೇಗಾದರೂ ಮಾಡಿ ನಾವು 5,000 ಏನಾಗಿದೆ ಸೇವಿಂಗ್ ಆಗುತ್ತೆ. ಆ ಸೇವಿಂಗ್ ಆಗಿರೋ ದುಡ್ಡನ್ನ ಇನ್ನೊಂದು ಮೇಲೆ ಇನ್ವೆಸ್ಟ್ ಮಾಡ್ಬೋದು, ಅದನ್ನು ಮತ್ತೆ ದುಡ್ಡಿನ ಥರ ಸೇವಿಂಗ್ ಮಾಡ್ಬೋದು, ಇಲ್ಲ ಒಡವೆ ಮೇಲೆ ಸೇವಿಂಗ್ ಮಾಡ್ಬೋದು, ಇಲ್ಲಾದರೂ ಏನಾದರೂ ನಾವು ಬಿಸ್ನೆಸ್ ಮಾಡ್ತೀವಿ ಅಂತ ಹೇಳಿದ್ರೆ ಬಿಸ್ನೆಸ್ ಮೇಲೆ ಸೇವಿಂಗ್ ಮಾಡ್ಬೋದು. ಯಾಕಂದರೆ ಡಬಲ್ ಇನ್ಕಮ್ ಬರುತ್ತೆ ಅಲ್ವಾ. ಇವಾಗ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ನಾವು ಅದರಿಂದ ಕೂಡ ಇನ್ಕಮ್ ಮಾಡ್ಬೋದು. ಅದು ಲಾಸ್ ಆಗುತ್ತೋ ಇಲ್ಲ ಇನ್ನು ಪ್ರಾಫಿಟ್ ಆಗುತ್ತೋ ಅನ್ನೋದು ನಮಗೆ ಬಿಟ್ಟಿದ್ದು. ಆದರೆ ಮಾಡಬೇಕು ಅಂತ ಯೋಚನೆ ಇರುತ್ತಲ್ಲ ಅದು. ಮತ್ತು ಏನಪ್ಪ ಅಂತ ಹೇಳಿದ್ರೆ EMI ಅನ್ನೋದು ದೊಡ್ಡ ಏನು ಹೇಳೋದು, ಬೇತಾಳ ಇದ್ದಂಗೆ ನಮಗೆ. ಅದನ್ನು EMI ಅನ್ನೋದು ಒಂದು ಸತಿ ನಾವು ಕೈ ಹಾಕ್ಬಿಟ್ರೆ ಅವರು ನಾವು ಬೇಡ ಅಂದರೂ ಕೂಡ EMI ಅವರು ಒಂದು ಸತಿ ನಾವು ಕಟ್ಟಿ ನಾವು ನಿಲ್ಲಿಸ್ಬಿಟ್ರೆ ಮತ್ತೆ ಫೋನ್ ಮೇಲೆ ಫೋನ್ ಬರುತ್ತೆ, ಅದು ತೊಗೊಳ್ಳಿ ಇದು ತೊಗೊಳ್ಳಿ, ನಿಮ್ಗೆ ಆಫರ್ ಬಂದಿದೆ, ನಿಮಗೆ ಫ್ರೀ ಇನ್ವೆಸ್ಟ್ಮೆಂಟು ಆ ಥರ ಎಲ್ಲ, ಝೀರೋ ಇನ್ವೆಸ್ಟ್ಮೆಂಟು ಆ ಥರ ಎಲ್ಲ ಆಫರ್ಸ್ನ ಕೊಡ್ತಾ ಇರ್ತಾರೆ. ಅದನ್ನು ನೋಡಿ ನಾವು ಏನು ಹೇಳುತ್ತೆ ತಲೆ ಕೆಟ್ಟೋಗುತ್ತೆ, ಮತ್ತೆ ತೊಗೋಬೇಕು ಅನಿಸ್ತಾ ಇರುತ್ತೆ. ಅದನ್ನು EMI ಅನ್ನೋದನ್ನ ಸ್ವಲ್ಪ ದೂರ ಇಡಿ, ಓಕೆನಾ? EMI ನಿಮಗೆ ಏನಾದರೂ ಅಗತ್ಯ ಇದೆಯಾ? ಇಲ್ಲ ನಾನು ಕೆಲ್ಸಕ್ಕೆ ಹೋಗಬೇಕು, ಕರೆಕ್ಟ್ ಟೈಮಿಗೆ ನಾನು ಕೆಲ್ಸಕ್ಕೆ ಹೋಗೋಕ್ಕಾಗ್ತಾಯಿಲ್ಲ, ಒಂದು ಬೈಕ್ ಖಂಡಿತವಾಗ್ಲೂ ನನಗೆ ಬೇಕೇಬೇಕು, ಅದರಿಂದ ನಾನು ಇನ್ಕಮ್ ಮಾಡಬೇಕು ಅನ್ನೋಗಿದ್ರೆ ಅದು ಓಕೆ, ಸರಿನಾ? ಇಲ್ಲ ಸುಮ್ಮನೆ ನಾವು EMI, ಈಗ ಒಂದು TV ತೊಗೊಂಡೆ, ಒಂದು ವರ್ಷ ಹಳೇದಾಯಿತು, ಹಳೇ ಡಿಸೈನ್ ಆಯಿತು, ಇವಾಗ ನಾನು ಹೊಸ ಡಿಸೈನು ಇವಾಗ ಬಂದಿರೋ ಇದರಲ್ಲಿ ತೊಗೋಬೇಕು ಅಂದ್ಕೊಂಡೆಲ್ಲ ಯೋಚನೆ ಮಾಡೋಕ್ಕೋದ್ರೆ ಸಾಲ ಜಾಸ್ತಿ ಆಗುತ್ತೆ. ನೀವು ಏನು ಸಂಪಾದನೆ ಮಾಡ್ತೀರಾ ಆ ದುಡ್ಡನ್ನೆಲ್ಲ ನೀವು EMI ಕಟ್ಟೋಕ್ಕೆ ನೀವು ಇದು ಮಾಡಬೇಕಾಗುತ್ತೆ. ಒಂದಿನ EMI ಕಟ್ಟಿಲ್ಲ ಅಂದರೆ ಬಡ್ಡಿಗೆ ಬಡ್ಡಿ ಹಾಕ್ತಾರೆ ಅಲ್ವಾ? ಒಂದಿನ ಕಟ್ಟಿಲ್ಲ ಅಂದರೆ ಒಂದು ಇಷ್ಟು ಆ ಅಮೌಂಟ್ಗೇನಿದೆ ಆ ಅಮೌಂಟ್ಗೂ ಕೂಡ ಬಡ್ಡಿ ಹಾಕ್ತಾರೆ. ಅದು ಬೇಕಿತ್ತ ನಿಮಗೆ? ಅದು 1 ರೂಪಾಯಿ 2 ರೂಪಾಯಿ ಅಲ್ಲ. ಇವಾಗ ಒಂದು 3,000 4,000 ಕಟ್ಟಿದ್ರೆ ಅದಕ್ಕೂ ಕೂಡ 500 400 ಆ ಥರ ಒಂದಿನಕ್ಕೆ ಬಡ್ಡಿ ಹಾಕೊಂಡು ಹೋಗ್ತಾರೆ.
ಅದೆಲ್ಲ ಬೇಡ, ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಯಾವ್ದು ಅಗತ್ಯ ಇದೆ ಅದನ್ನು ಮಾತ್ರ ಮಾಡ್ಕೊಂಡೋಗಿ. ಅವ್ರು ಮಾಡ್ತಾಯಿದ್ದಾರೆ, ಅವ್ರು ತೊಗೊಂಡಿದ್ದಾರೆ, ನಾವು ತೊಗೋಬೇಕು ಅನ್ನೋ ವಿಷಯನ ಸ್ವಲ್ಪ ದೂರ ಇಡಿ. ಅದರಿಂದ ನೀವು ಖಂಡಿತವಾಗ್ಲೂ ಮನಿ ಸೇವಿಂಗ್ ಮಾಡ್ಕೊಂಡು ಬರ್ತೀರಾ. ಇದು ಮನೇಲಿರೋ ಹೆಣ್ಮಕ್ಳಿಗೆ ಸ್ವಲ್ಪ ಆಸೆ ಜಾಸ್ತಿ ಇರುತ್ತಲ್ಲ, ಅವ್ರ ಥರ ಇರಬೇಕು, ಇವ್ರ ಥರ ಇರಬೇಕು ಅಂತ ಇದೆಯಲ್ಲ, ಅವರಿಗೋಸ್ಕರ ನಾನು ಹೇಳ್ತಾ ಇದ್ದೀನಿ. ಈ ಒಂದು ವಿಷಯಗಳನ್ನ ಸ್ವಲ್ಪ ಒಂದು 2-3 ವಿಷಯನ ನಾವು ದೂರ ಇಟ್ಬಿಟ್ರಂತೂ ಖಂಡಿತವಾಗ್ಲೂ ನಾವು ಬೇರೆಯವ್ರೇನು ಅವ್ರಿಗಿಂತ ನಾವು ಕೂಡ ಚೆನ್ನಾಗಿರ್ಬೋದು, ಅವ್ರಿಗಿಂತ ನಾವು ರಿಚ್ ಆಗಿರ್ಬೋದು. ಆದರೆ ಕಷ್ಟಪಡಬೇಕು ಫಸ್ಟು. ಕಷ್ಟಪಟ್ಟು ನಾವು ಪಡ್ಕೊಳ್ಳೋ ಅನ್ನೋ ಏನು ಪಡ್ಕೋತೀವಿ ಕಷ್ಟಪಟ್ಟು ಅದು ಶಾಶ್ವತ ಆಗಿರುತ್ತೆ. ಈಸಿಯಿಂದ ಏನು ಪಡ್ಕೋತೀವಿ ನಾವು ಅದು ಖಂಡಿತವಾಗ್ಲೂ ಶಾಶ್ವತ ಅಲ್ಲ. ಅದಕ್ಕೋಸ್ಕರ ಹೆಣ್ಮಕ್ಳೇ, ಎಷ್ಟೇ ಕಷ್ಟ ಬಂದರೂ ಕೂಡ ನೀವು ಕುಗ್ಗಬೇಡಿ, ಸರಿನಾ? ಒಂದು ದೃಢ ನಿರ್ಧಾರ ಮಾಡ್ಕೊಳ್ಳಿ. ನೀವು ಏನಾದರೂ ಸಾಧಿಸಬೇಕು ಅಂದರೆ ಏನಾದರೂ ಸಾಧಿಸಿ, ಏನಾದರೂ ಮಾಡಬೇಕು ಅಂತ ನೀವು ಮನಸ್ಸಲ್ಲಿ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಮಾಡಿ. ನಿಮ್ಮ ಅವ್ರಿಗೆ ಹೇಳಿ ಸಪೋರ್ಟ್ ಮಾಡ್ತಾರೆ, ಸಪೋರ್ಟ್ ತೊಗೊಂಡು ಖಂಡಿತವಾಗ್ಲೂ ಖುಷಿ ಖುಷಿಯಾಗಿ ಮಾಡಿ. ಸುಮ್ಮನೆ ಮನೇಲಿ ಕೂತ್ಕೊಂಡು ಅವ್ರ ಮಾತು ಇವ್ರ ಮಾತು ಕೇಳಿಕೊಂಡು ನೀವು ಹಾಳಾಗಿ, ಅವ್ರಿಗೂ ಹಾಳಾಗಿ, ಬೇರೆಯವ್ರ ಸಂಸಾರನೂ ಹಾಳು ಮಾಡಿ, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಸರಿನಾ? ನಾವಾಯಿತು ನಮ್ಮ ಕೆಲಸ. ಇವಾಗ ನಮ್ಮ ಕೈಯಲ್ಲಿ ಒಂದು ಕೆಲಸ ಅಂತ ಬಂದುಬಿಟ್ರೆ ನಮಗೆ ನಮ್ಮ ಏನು ಹೇಳೋದು, ನಮ್ಮ ಏನು ಹೇಳೋದು, ಬೆಳಗ್ಗೆ ಎದ್ದು ನಮ್ಮ ಮನೆ ಕೆಲಸ ಏನಿದೆ, ನಾನು ದುಡಿಯೋದು ಏನಿದೆ, ನನ್ನ ಕೆಲಸ ಏನಿದೆ, ಅದ್ರ ಮೇಲೆ ನಾವು ನಿಗಾ ಇಡಬೇಕಾಗುತ್ತೆ. ಅಷ್ಟು ನಾವು ಮಾಡ್ಕೊಂಡು ಹೊರ್ತೋದ್ರೆ ನಮಗೆ ಬೇರೆಯವ್ರಿಗೆ ಮಾತಾಡೋಕ್ಕೂ ಕೂಡ ಟೈಮ್ ಸಿಗಲ್ಲ. ಯಾಕೆಂದರೆ ನಮ್ಮ ಕೆಲಸ ಇರುತ್ತೆ, ನಮ್ಮ ಕೆಲಸ ಮಾಡಲೇಬೇಕು, ದಿನನಿತ್ಯದ ಕೆಲಸ ನಾವು ಮಾಡಲೇಬೇಕು. ಒಂದಿಲ್ಲ ಒಂದು 100 ರೂಪಾಯಿ ಆಗಲಿ 200 ರೂಪಾಯಿ ಆಗಲಿ ದುಡಿತಿದ್ದೀವಿ ಹೆಣ್ಮಕ್ಳು ಅಂತ ಹೇಳಿದ್ರೆ ಅದೇ ಖುಷಿ ಅಲ್ವಾ? ಸುಮ್ಮನೆ ಕೂತ್ಕೊಂಡು ಅವ್ರಿವ್ರ ಮನೆ ಮಾತಾಡಿಕೊಂಡು ನಾವು ಫ್ರೀಯಾಗಿ ಟೈಮ್ ವೇಸ್ಟ್ ಮಾಡ್ಕೊಂಡು ಇದ್ದಿದ್ರೆ ನಮಗೆ ಅಷ್ಟು ಹಣ ಸಿಗ್ತಾಯಿತ್ತಾ? ನಾನು ಎಕ್ಸಾಂಪಲ್ ಹೇಳ್ತಾ ಇರೋದು. ಇವಾಗ ಫಸ್ಟ್ ಫಸ್ಟ್ ಒಂದು 100 ರೂಪಾಯಿ ಸಿಗಲಿ, 200 ರೂಪಾಯಿ ಸಿಗಲಿ, ತಿಂಗಳಿಗೆ 3000 ಆಯಿತು. 200 ರೂಪಾಯಿ ದುಡಿದ್ರೆ ತಿಂಗಳಿಗೆ 6000 ಆಯಿತು. ಇಲ್ಲ ಅದೇ 300-400 ರೂಪಾಯಿ ದುಡಿಲಿ, ತಿಂಗಳಿಗೆ 10,000 ಮೇಲೆ ನಾವು ದುಡಿಬೋದು. 10,000 ಯಾರು ಕೊಡ್ತಾರೆ ತಿಂಗಳಿಗೆ ಅಲ್ವಾ? ಅದನ್ನೇ ನಾವು ಸಾಲ ಮಾಡೋಕ್ಕಿಂತ ಇಷ್ಟೆಲ್ಲ ತಲೆ ಉಪಯೋಗಿಸಿ ನಾವು ಮನೇಲೇ ಕೂತ್ಕೊಂಡು ಕೆಲಸ ಮಾಡಿ, ಮನೇಲೇ ಕೂತ್ಕೊಂಡು ತುಂಬ ಕೆಲಸಗಳನ್ನ ಮಾಡ್ಬೋದು. ಆ ಥರ ಕೆಲಸಗಳನ್ನ ಮಾಡಿ ನಾವು ಏನೆಲ್ಲ ನಾವು ಮನೆ ನಿಭಾಯಿಸ್ಕೊಂಡು ಹೋಗ್ಬೋದು ಅಲ್ವಾ? ಅದಕ್ಕೆ ಹೇಳ್ತಾ ಇರೋದು, ಹೆಣ್ಮಕ್ಳು ಒಂದು ಸಣ್ಣ ಸಣ್ಣ ಆಸೆನ ನೀವು ತೀರಿಸ್ಕೊಳ್ಳೋಕ್ಕೋಸ್ಕರ ಅದನ್ನು ದೊಡ್ಡ ಬೆಟ್ಟನಾಗಿ ಮಾಡೋಕ್ಕೆ ಹೋಗಬೇಡಿ, ಸರಿನಾ? ಸೇವಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ ನೀವು, ಖಂಡಿತವಾಗ್ಲೂ ಸೇವಿಂಗ್ ಮಾಡೋಕ್ಕೆ ಅದ್ರ ಮಾತ್ರ ಗಮನ ಕೊಡಿ, ಅದ್ರದ್ದು ಬಗ್ಗೆ ಮಾತ್ರ ಗಮನ ಕೊಡಿ, ಸರಿನಾ? ಸೇವಿಂಗ್ ಮಾಡ್ತಾಯಿದ್ದೀನಿ, ಯಾವುದ್ರಿಂದ ಸೇವಿಂಗ್ ಮಾಡ್ಬೋದು, ಯಾವ ಥರ ಸೇವಿಂಗ್ ಮಾಡ್ಬೋದು, ಯಾವ ಥರ ನಾನು ಮುಂದಿನ ಕೆಲಸ ಮಾಡ್ಬೋದು, ಯಾವುದೆಲ್ಲ ಆಸೆ ನನಗೆ ಇಷ್ಟ ಆಗುತ್ತೆ ಅದು ತೊಗೋಬೇಕು, ಇಷ್ಟ ಆಗದೆ ಇರೋದು ತೊಗೋಬಾರ್ದು, ನನಗೇನು ಅಗತ್ಯ ಇದೆ ಅದನ್ನು ಮಾತ್ರ ತೊಗೋಬೇಕು, ಬೇರೆದೆಲ್ಲ ಬೇಡ, ಯಾರು ಹೆಂಗಾದರೂ ಹೋಗಲಿ, ನಾನು ಚೆನ್ನಾಗಿದ್ದೀನ, ನಾನು ಸರಿಯಾಗಿ ಹೋಗ್ತಿದ್ದೀನ, ಸರಿ ದಾರೀಲಿ ಹೋಗ್ತಾ ಇದ್ದೀನ ಅನ್ನೋದನ್ನ ಮಾತ್ರ ನೀವು ಯೋಚನೆ ಮಾಡಿ. ಅಷ್ಟು ಮಾಡಿದ್ರೆ ನೀವು ಖಂಡಿತವಾಗ್ಲೂ ಒಂದಲ್ಲ ಒಂದಿನ ಮೇಲೆ ಬಂದೇ ಬರ್ತೀರಾ. ಒಂದಲ್ಲ ಒಂದಿನ ನೀವು ಏನು ಅಂದ್ಕೊಂಡಿದ್ದೀರಾ ಅದು ಸಾಧಿಸಲೇ ಸಾಧಿಸ್ತೀರಾ ಅಂತ ನನ್ನ ಮಾತು.
ಸರಿನಾ? ಇನ್ನು ಹೇಳಬೇಕು ಅಂತ ಹೇಳಿದ್ರೆ, ಇನ್ನು ಸೇವಿಂಗ್ಸ್ ಬಗ್ಗೆ ಅಂತ ಹೇಳಿದ್ರೆ ತುಂಬ ವೀಡಿಯೋಸ್ಗಳಿದೆ ನಂದು ಸೇವಿಂಗ್ಸ್ ಬಗ್ಗೆ. ಅದನ್ನು ನೀವು ಕೂಡ ಕಂಟಿನ್ಯೂ ಮಾಡ್ಬೋದು. ಯಾವ್ಯಾವ ಥರ ಸೇವಿಂಗ್ಸ್ ಮಾಡ್ಬೋದು, ಕಿಚನಲ್ಲಿ ಯಾವ ಥರ ಸೇವಿಂಗ್ಸ್ ಮಾಡ್ಬೋದು, ಹೊರಗಡೆ ಮನೇಲೇ ಕೂತ್ಕೊಂಡು ಕೆಲಸಗಳನ್ನ ಹೇಗೆ ಮಾಡ್ಬೋದು, ದುಡ್ಡನ್ನು ಸಂಪಾದನೆ ಹೇಗೆ ಮಾಡ್ಬೋದು ಅಂದ್ಕೊಂಡು ಕೂಡ ನೀವು ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿ. ಒಂದಲ್ಲ ಒಂದು ಸೇವಿಂಗ್ಸ್ ಸ್ಟಾರ್ಟ್ ಮಾಡಿ, ಆವಾಗ ನಿಮಗೇ ಅರ್ಥ ಆಗುತ್ತೆ. ಇವಾಗ ಇಯರ್ಲಿ ಸೇವಿಂಗ್ಸು, ಅದಾದಮೇಲೆ ಮಂತ್ಲಿ ಸೇವಿಂಗ್ಸು, ಮತ್ತು ಒಂದಿಷ್ಟು ಚಿಲ್ಲರೆ ಕಾಸಿಂದನೂ ಕೂಡ ಸೇವಿಂಗ್ಸ್ ಮಾಡಿ ಒಡವೆ ತೊಗೋಬೋದು. ಎಲ್ಲ ತುಂಬ ಸೇವಿಂಗ್ಸ್ ವೀಡಿಯೋಸ್ಗಳಿದೆ, ಅದನ್ನು ನೋಡಿ. ಸುಮ್ಮನೆ ಒಂದು 10 ನಿಮಿಷ ನೋಡಿ. ಯಾಕೆಂದರೆ ಬೇರೆ ವೀಡಿಯೋಸ್ ನೋಡಿದ್ರೆ ಏನೂ ನಿಮಗೆ ಪ್ರಯೋಜನ ಆಗಲ್ಲ. ನಿಮಗೆ ಉಪಯೋಗ ಆಗುವಂಥ ವೀಡಿಯೋಸ್ಗಳನ್ನ ನೀವು ನೋಡಿದ್ರೆ ನಿಮಗೆ ಖಂಡಿತವಾಗ್ಲೂ ಉಪಯೋಗ ಆಗುತ್ತೆ. ಅದ್ರ ಬಗ್ಗೆ ನೀವು ಅದನ್ನು ಒಂದು ವೀಡಿಯೋ ಎರಡು ವೀಡಿಯೋ ನೋಡ್ತಾ ಇದ್ದರೆ ನಿಮಗೂ ಕೂಡ ಮನಸ್ಸಲ್ಲಿರುತ್ತೆ, ನಾನು ಈ ಥರ ಮಾಡಬೇಕು, ನಾನು ಈ ಥರ ಹೋಗಬೇಕು, ನಾನು ಎಲ್ಲರಂತೆ ಚೆನ್ನಾಗಿರಬೇಕು ಅನ್ನೋದು ನಿಮ್ಮ ತಲೆಯಲ್ಲೂ ಕೂಡ ಬರುತ್ತೆ. ನೀವು ಕೂಡ ಚೆನ್ನಾಗಿರ್ತೀರ ಅಲ್ವಾ? ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು? ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಒಂದು Ammu prapancha YouTube ಚಾನಲ್ಗೆ ಲೈಕ್ನ ಕೊಡಿ. ಏನಾದರೂ ನಿಮಗೆ ಕನ್ಫ್ಯೂಸ್ ಏನಾದರೂ ಇದ್ದರೆ ಜಸ್ಟ್ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಯಾರೆಲ್ಲ ನನಗೆ ಹಾಯ್ ಅಂತ ಹೇಳಬೇಕು, ಪ್ಲೀಸ್ ಹಾಯ್ ಅಂತ ಹೇಳಿ, ಹಾಯ್ ಅಂತ ಕಮೆಂಟಲ್ಲಿ ಹೇಳಿ, ನಾನು ಕೂಡ ಖುಷಿಯಾಗುತ್ತೆ ನನಗೂ ಕೂಡ. ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ನ ಕೊಡಿ. ಓಕೆ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.